ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್ ಇವರ ಕೃಪಾಶೀರ್ವಾದದಿಂದ ಹಾಗೂ ನಮ್ಮ ದೊಡ್ಡ ಅಪ್ಪರ ಆಶೀರ್ವಾದದಿಂದ ಮತ್ತು ನಮ್ಮ ಗುರುಮಾತ ಅಪ್ಪರ ಆಶೀರ್ವಾದದಿಂದ ನಮ್ಮ ಶರಣ ಸಂಸ್ಕೃತಿ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭ ಆಗಿದೆ. ವಚನ ಒಂದು ಇದನ್ನು ಸಾಯಂಕಾಲ 7ರಿಂದ 10ರವರೆಗೆ ವಚನ ಒಂದು ತಿಂಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಈ ಒಂದು ಶರಣ ಸಂಸ್ಕೃತಿ ಮಹೋತ್ಸವ ಅದ್ಧೂರಿಯಾಗಿ ನಡೀತಾ ಬಂದಿದೆ. ಈ ಸಲ ಅಂತೂ ಅದು ನಮಗೆ ಕಣ್ಣೇ ಸಾಲದು ನೋಡಲಿಕ್ಕೆ, ಆ ಥರ ಇದೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಲಿಕ್ಕೆ ಕಾರಣೀಕರ್ತರಾದಂಥ ನಮ್ಮ ವಿಜಯ ಮಹಾಂತೇಶ ತರುಣ ಸಂಘದ ಅಧ್ಯಕ್ಷರಾದಂಥ ನಮ್ಮ ಶರಣು ಪಾಟೀಲ್ರವರು, ಆಮೇಲೆ ಗೌರವ ಅಧ್ಯಕ್ಷರಾದಂಥ ವಿಶ್ವನಾಥ್ ಪಾಟೀಲ್ ಅವರು ಕೂಡ ಅತಿ ಶ್ರಮವಹಿಸಿ ಏನಾದರೂ ಒಂದು ದಿಟ್ಟತನದಿಂದ ಹೋಗ್ಬೇಕಾದ್ರೆ ಅವರಲ್ಲೇ ಇದಿರ್ತದೆ. ಅವರು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿ ಈಗೆಲ್ಲ ನಮ್ಮ ಇಳಕಲ್ ನಗರ ಪ್ರದೇಶದಲ್ಲಿ ಅದ್ಧೂರಿಯಾಗಿ ಒಂದು ದೀಪೋತ್ಸವ, ಲೈಟಿನ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ರಾತ್ರಿ ನೋಡ್ಬೇಕಾದ್ರೆ ಅದು ಕಣ್ಣು ನಾವು ಸ್ವರ್ಗದಲ್ಲೇ ಇದ್ದೀವೇನೋ ಅನ್ನೋ ರೀತಿ ಭಾವನೆ ಬರುತ್ತೆ. ಹಾಗೂ ಈ ಕಾರ್ಯಕ್ರಮ ಒಂದು ನಮ್ಮ ಅಜ್ಜರು ಮೊದಲೇ ಈಗ ನಮ್ಮ ದೊಡ್ಡಪ್ಪರಿದ್ದಾಗ ಗದ್ಗಿಯಲ್ಲಿ ಮತ್ತು ಇದು ಅವರೇನು ನಮಗೆ ದಾರಿ ತೋರಿಸಿ ಹೋಗಿದಾರ, ಇವತ್ತಿಗೆ ಅದರ ಚಿತ್ರಣ ಬದಲಾಗಿರ್ತದೆ. ನಮ್ಮ ಸಣ್ಣಪ್ಪವ್ರು ಬಂದರು ಅದರ ಒಂದು ಅವರ ಒಂದು ಇದರ ಆಶೀರ್ವಾದದಿಂದ ಅವರ ಒಂದು ಅವ್ರು ನಮ್ಮ ಸಣ್ಣಪ್ಪವ್ರ ಬಗ್ಗೆ ಬಹಳ ಇದು, ಸಣ್ಣವ್ರು ಬಂದರು ದೊಡ್ಡವ್ರು ಬಂದರು ಎಲ್ಲರನ್ನೂ ಕರೆದು ಅತಿ ಪ್ರೀತಿಯಿಂದ ಮಾತಾಡಿ ನಿಮ್ಮ ಪ್ರಸಾದ ಆಗಿದೆ ಇಲ್ಲ ಎಲ್ಲ ಕೇಳ್ಕೊಂಡು ಅಗದಿ ಅವರ ಒಂದು ಸಣ್ಣಪ್ಪರ ಆಶೀರ್ವಾದದಿಂದ ಈ ಒಂದು ಜಾತ್ರೆ ನಡೀತದೆ. ಜಾತ್ರೆ ಅಂದರೆ ಅದು ಬರ್ತಾ ಬರ್ತಾ ವಿಶ್ವ ದಾಖಲೆಯಲ್ಲೇ ಆಗಿದೆ ಅದು. ಆ ಥರ ಒಂದು ನಮ್ಮ ಅಜ್ಜನ ಜಾತ್ರೆ, ವಿಜಯ ಮಹಾಂತಪ್ಪನ ಜಾತ್ರೆ. ಈ ಒಂದು ಕಾರ್ಯಕ್ರಮ ಯಥೇಚ್ಛವಾಗಿ ಅಗದಿ ಒಳ್ಳೆ, ಯಾರೂ ಏನೂ ಗಲಾಟೆ ಮಾಡಲಾರ್ದಂಗೆ ಎಲ್ಲರೂ ಸಹೋದರರು, ಹಿರಿಯರು, ನಾಗರಿಕರು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಬಂದ್ರಲ್ಲ, ಅದು ಬಹಳ ಸಂತೋಷದ ವಿಷಯ. ಯಾವುದೇ ಒಂದು ಇದು ಬರಲಾರ್ದಂಗೆ ಈ ಒಂದು ಜಾತ್ರೆ ಭಾರಿ ಅದ್ಧೂರಿಯಾಗಿ ನಡೀತಿದೆ. ಮತ್ತು ನಮ್ಮ ಅಡ್ಡಪಲ್ಲಕ್ಕಿ ಉತ್ಸವ ಪ್ರತಿ ವರ್ಷ 30 ತಾಸು, 33 ತಾಸುವರೆಗೂ ಇದು ನಡೀತಾ ಬಂದಿದೆ. ಇದು 18/8/2025 ಸೋಮವಾರದಿಂದ ರಥೋತ್ಸವ, ಆಮೇಲೆ ಮಂಗಳವಾರ ಅಡ್ಡಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಕಾರಣ ತಾವೆಲ್ಲ ಸುತ್ತಮುತ್ತ ನಾಡಿನ ಗ್ರಾಮದ ಇಡೀ ನಾಡಿನಾದ್ಯಂತ ಬರುವಂಥ ಭಕ್ತಾದಿಗಳಲ್ಲಿ ವಿನಂತಿ ಏನಪ್ಪ ಅಂತಂದರೆ, ಈ ಒಂದು ಕಾರ್ಯಕ್ರಮ ಪ್ರಸಾದ SPS Ilkal channel ಇದನ್ನು ವೀಕ್ಷಣೆ ಇದೆ. ತಾವೆಲ್ಲರೂ ಅಕಸ್ಮಾತ್ ಯಾರಾದರೂ ವೃದ್ಧರು ಅಥವಾ ಅಂಗವೈಕಲ್ಯರು ಯಾರಾದರೂ ಬರದೇ ಇದ್ದರೆ ಕೂಡ ತಾವು ಮನೆಯಲ್ಲೇ ಕುಂತು ನೋಡ್ಬೋದು. ಇದ್ರೊಂದು ಏನೈತಿ ಇದು SPS channel ನೀವು ಓಪನ್ ಮಾಡಿಬಿಟ್ರೆ ಎಲ್ಲ ಸಿಗುತ್ತೆ. ನೀವು ಮನೆಯಲ್ಲೇ ಕುಂತ್ಕೊಂಡು ಅಷ್ಟೊಂದು ಒಳ್ಳೆ ಅಗದಿ ಕಾಳಜಿ ವಹಿಸಿ ಇದನ್ನು ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ನಮ್ಮ ನಗರಸಭೆ ಒಂದು ಸಿಬ್ಬಂದಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಸಂಘ ಸಂಸ್ಥೆಗಳು ಎಲ್ಲರೂ ಇದನ್ನು ಅಗದಿ ಶ್ರಮವಹಿಸಿ ಏನೂ ಯಾವುದೇ ರೀತಿಯಿಂದ ಅವರಿಗೆ ಒಟ್ಟು ಬೇಸರ ಬರಲಾರ್ದಂಗೆ ಅವರು ಕಾರ್ಯನಿರ್ವಹಿಸ್ತಾರೆ. ಅವರಿಗೂ ಕೂಡ ನಾವು ಸ್ವಾಗತ ಹೇಳಿ ಅಭಿನಂದನೆ ಹೇಳಬೇಕಾಗುತ್ತೆ. ಈ ಕಾರ್ಯಕ್ರಮ ಬರ್ಬರ್ತಾ ನಮಗೆ ನಮ್ಮ ಇದರಲ್ಲಿ ಅಗದಿ ನಮಗಂತ ಸಂತೋಷ ಪಡೋದಂದ್ರೆ ನೋಡಿರಿ, 3 ದಿವಸದವರೆಗೂ ಪ್ರಸಾದ ವ್ಯವಸ್ಥೆ ಅಂತೂ ಅದು ಹೇಳಕತ್ತಿರೋದು ಅಷ್ಟೊಂದು ಅಚ್ಚುಕಟ್ಟಾಗಿ ಈ ಸ್ವೀಟನ್ನು ಯಾವುದೇ ಒಂದು ರೊಟ್ಟಿ ಎಲ್ಲ ಮಿರ್ಚಿ ಎಲ್ಲರೂ ಅದನ್ನು ನಿಂತು ಕಾಸು ಅದನ್ನು ನೆರವೇರಿಸ್ತಾರೆ. ಆ ಒಂದು ನೋಡಿದ್ರಪ್ಪ ನಮ್ಮ ಮನೆಯಲ್ಲಿ ಒಂದು ಏನೋ ಒಂದು ಇದು ಮಾಡಿದ್ರೆ ಅಷ್ಟೊಂದು ಇದಿರ್ತದೆ. ಯಾವುದೇ ಒಂದು ಮನೆಯ ಕಾರ್ಯಕ್ರಮ ಒಂದು ಇದು ಮಾಡಿದ್ರೆ ಅಷ್ಟು ಇದಿರ್ತದೆ. 3 ದಿವಸದವರೆಗೆ ಕಂಟಿನ್ಯೂ 3 ದಿವಸ ಸತತವಾಗಿ ಪ್ರಸಾದ ವ್ಯವಸ್ಥೆ ಮಾಡಿ, ಆಮೇಲೆ ಈ ದೀಪೋತ್ಸವ ಅಡ್ಡಪಲ್ಲಕ್ಕಿ ನಮ್ಮ ಇವರು ಮಹಿಳಾ ಅಕ್ಕ ತಂಗಿಯರು ಈ ಒಂದು ಅಡಪಲಿಕೆ ಉತ್ಸವದಲ್ಲಿ ಅವರು ತಮ್ಮ ಕಳಸ ಹಿಡ್ಕೊಂಡು ಮಳೆಯೇ ಬರಲಿ ಏನೇ ಬರಲಿ ನಾವು ನೋಡ್ತಾ ಬಂದು ನನಗಂತೂ ಭಾರಿ ಆಶ್ಚರ್ಯ ಅನಿಸುತ್ತೆ. ಅದಕ್ಕೆ ನಾನು ಹೇಳೋದಂದರೆ ಅಜ್ಜನ ಆಶೀರ್ವಾದ ಯಾರು ನಾವು ಪಡ್ಕೊತೀವಿ ಅವರು ಧನ್ಯರು ಹೇಳಬೇಕಂದ್ರೆ. ಆ ಕಾರಣದಿಂದ ಅವರು ರಾತ್ರಿ ಮಳೆ ಬಂದರೂ ಕೂಡ ಏನೂ ಲೆಕ್ಕಿಸದೆ ನಮ್ಮ ಸೋದರಿಯರು ತಾಯಂದಿರು ಆ ಒಂದು ಕಳಸದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅದೇ ರೀತಿಯಾಗಿ ಈ ಬರುವಂಥ ಜಾತ್ರೆಗೆ ತಾವೆಲ್ಲರೂ ಬಂದು ಶಾಂತತೆಯಿಂದ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಜ್ಜನ ಕೃಪೆಗೆ ಅವರ ಆಶೀರ್ವಾದ ತಗೊಂಡು ಕೃಪೆಗೆ ಪಾತ್ರ ಆಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಂಡಿದ್ದೀನಿ. ನಾನು ಅಡಿಯಪ್ಪ ನಾಗಪ್ಪ ಅಂಗಡಿ, ಅಲಂಪುರ ಪೇಟೆ, ಇಳಕಲ್ ಇಲ್ಲೇ ವಾಸಿಯಾಗಿದ್ದು, ನಾನು ಈ SR continue ಕೆಲವೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರಲ್ಲಿ ನಾನು ಭಾಗವಹಿಸಿ ನಾನು ಸಣ್ಣ ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇನೆ. ಈಗ ಮತ್ತು ನಮ್ಮ ಶಂಕರ ಅಣ್ಣರು ಸಮಾಜ ಅವರು ಈ ಒಂದು ಕಾರ್ಯಕ್ರಮ ಮುಖ್ಯವಾಹಿನಿ ತೊಗೊಂಡೋಗಿ ಅವ್ರದ್ದು ಒಂದು ಇದೈತೆ, ಏನು ಯಾವುದೇ ಅಪೇಕ್ಷೆ ಪಡಲಾರ್ದೆ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರಿಗೂ ವೀಕ್ಷಣೆ ಮಾಡಿ ಕೊಡ್ತಾರೆ. ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ.